ಖಾಸಗಿ ಕಾಲೇಜುಗಳಿಗೆ ಸೇರ್ತಕ್ಕಂಥವರೆಲ್ಲರೂ ನೈಂಟಿ ಫೈವ್ ಪರ್ಸೆಂಟ್ ಮೇಲಿರೋರು. ಅಲ್ಲಿ ಅವ್ರಿಗೆ ಸೀಟ್ ಕೊಡೋದು, ಅಲ್ಲಿ ದುಬಾರಿ ಶುಲ್ಕ. ಆದರೆ ಸರ್ಕಾರಿ ಕಾಲೇಜಿಗೆ ಜಸ್ಟ್ ಪಾಸ್ ಆಗಿರೋನು ಬಂದರೂ ಕೂಡ ನಾವು ಸೇರಿಸ್ಕೊತೀವಿ. ನಮ್ಮ ಸರ್ಕಾರಿ ಕಾಲೇಜುಗಳ ವಿಶೇಷ ಏನು ಅಂದರೆ, ಜಸ್ಟ್ ಪಾಸ್ ಆಗಿರೋರನ್ನ ಸೇರಿಸ್ಕೊಂಡು ಅವನನ್ನು ಫಸ್ಟ್ ಕ್ಲಾಸ್ ಮಾಡ್ತೀವಿ, ಅವನನ್ನು ಡಿಸ್ಟಿಂಕ್ಷನ್ವರೆಗೂ ತೊಗೊಂಡು ಬರ್ತೀವಿ, ಅವನ ಕಡೆಯಿಂದನೇ ನಾವು ರ್ಯಾಂಕನ್ನು ಬರ್ಸಿದ್ದೀವಿ. ಅದೇ ನಮ್ಮ ಕಾಲೇಜಿನ ರಾಜಶೇಖರ್ ಎಂಬಂತಹ ಒಬ್ಬ ವಿದ್ಯಾರ್ಥಿ ಇವತ್ತು ರ್ಯಾಂಕ್ ತೆಗೆದುಕೊಂಡಿರೋದಕ್ಕೆ ಒಂದು ಉದಾಹರಣೆ. ಖಾಸಗಿ ಕಾಲೇಜುಗಳಲ್ಲಿ ರ್ಯಾಂಕ್ಗಳು ಕಡಿಮೆ, ಅವರು ನೋಡ್ತಕ್ಕಂಥದ್ದೇ ಬೇರೆ ಗುಣಮಟ್ಟ, ನಾವು ನೋಡ್ತಕ್ಕಂಥದ್ದೇ ಬೇರೆ ಗುಣಮಟ್ಟ. ನಮ್ಮಲ್ಲಿರ್ತಕ್ಕಂತಹ ಎಲ್ಲ ನುರಿತ ಅಧ್ಯಾಪಕ ವರ್ಗ ಇದೆಯಲ್ಲ, ಅದು ಸರ್ಕಾರವೇ ಅವರಿಗೆ U G C exam pass ಮಾಡಿರಬೇಕು, ಪಿ ಎಚ್ ಡಿ ಮಾಡಿರಬೇಕು, ಹಲವಾರು ತರಬೇತಿಗಳನ್ನು ಕೊಟ್ಟಿರುತ್ತೆ. ಆ ರೀತಿಯ ನುರಿತ ಅಧ್ಯಾಪಕ ವರ್ಗ ವಿದ್ಯಾರ್ಥಿಗಳನ್ನು ಬೌದ್ಧಿಕವಾಗಿ ಅವರನ್ನು ಸಿದ್ಧಗೊಳಿಸುತ್ತೆ. ಹಾಗಾಗಿ ಇವತ್ತು ಸರ್ಕಾರಿ ಕಾಲೇಜುಗಳಿಗೆ ರ್ಯಾಂಕ್ ಬರ್ತಾ ಇದೆ. ಆದರೆ ನಾನು ಒಂದು ವಿನಂತಿ ಮಾಡ್ಕೊಳ್ತೀನಿ, ನಿಮ್ಮ ಮಕ್ಕಳು ಟಾಪಲ್ಲಿರ್ತಕ್ಕಂಥದ್ದನ್ನು ಅಂದರೆ ತೊಂಬತ್ತಾರು, ತೊಂಬತ್ತೆಂಟು, ತೊಂಬತ್ತೊಂಬತ್ತು ಬಂದ ತಕ್ಷಣ ನೀವು ನಗರದ ಪ್ರತಿಷ್ಠಿತ ಖಾಸಗಿ ವಿದ್ಯಾಸಂಸ್ಥೆಗಳಿಗೆ ನೀವು ಸೇರಿಸ್ತೀರಿ. ಅದರ ಬದಲು ಸರ್ಕಾರಿ ಕಾಲೇಜಿಗೆ ಸೇರಿಸಿ ನೋಡಿ, ನಿಮ್ಮ ಮಗ ಖಂಡಿತವಾಗಿಯೂ ರ್ಯಾಂಕ್ ಬರ್ತಾನೆ, ಖಂಡಿತವಾಗಿಯೂ ನಿಮ್ಮ ಮಗ ಬದುಕಿನಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಹೋಗ್ತಾನೆ. ಇನ್ನೊಂದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿಯಲ್ಲಿ ಅತಿ ಹೆಚ್ಚು ಪಾಸಾಗ್ತಕ್ಕಂಥವ್ರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಪಾಸಾಗಿರ್ತಕ್ಕಂಥವ್ರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥವ್ರು. ನನಗೆ ಹೆಮ್ಮೆ ಅನಿಸುತ್ತೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಜಾಸ್ತಿ, ಹೆಚ್ಚು ಸ್ಟ್ರಗಲ್ ಮಾಡ್ತಾರೆ. ಆ ಸ್ಟ್ರಗಲ್ ಮಾಡುವಂತಹ ಮನೋಭಾವ ಅವರಲ್ಲಿ ಒಂದು ಇರುತ್ತೆ ಜಾಸ್ತಿ. ಹಾಗಾಗಿನೇ ಅವರು ಕಾಂಪಿಟೇಟಿವ್ ಎಕ್ಸಾಮಲ್ಲೂ ಕೂಡ ವಿನ್ ಆಗ್ತಾರೆ. ಲೈಫು ಎಂಥದ್ದೇ ಕಷ್ಟ ಬಂದರೂ ಕೂಡ ಫೇಸ್ ಮಾಡುವಂತಹ, ಎದುರಿಸುವಂತಹ ಆ ಶಕ್ತಿ ಅವರಲ್ಲಿ ಬಂದಿರುತ್ತೆ. ಆ ದೃಷ್ಟಿಯಿಂದ ನೀವು ಸರ್ಕಾರಿ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಮಕ್ಕಳಿಗೆ ಮುಂದಿನ ಭವಿಷ್ಯಕ್ಕೆ ತುಂಬ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಕಳಕಳಿಯ ಮನವಿ.
ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯ, ಭ್ರಷ್ಟಾಚಾರ, ಲಂಚಗುಳಿತನ ಮತ್ತಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.